thank <laughs> you ಗ್ರಾಮೀಣ ಪ್ರದೇಶದ ಕಲಾವಿದರ ಕಲೆಗೆ ಪ್ರೋತ್ಸಾಹ ನೀಡಬೇಕು ಎಂದು ನಿವೃತ್ತ ಅಂಚೆ ನೌಕರ ಟಿ ಜಯಣ್ಣ ಹೇಳಿದರು ಮಂಗಳವಾರ ರಾತ್ರಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಜ್ಜುಕಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಶಂಕರಸ್ವಾಮಿ ಧ್ವಜಾರೋಹಣ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ಶ್ರೀ ಶಂಕರಸ್ವಾಮಿ ಕೃಪಾ ಪೋಷಿತ ನಾಟ್ಯ ಕಲಾ ಸಂಘವತಿಯಿಂದ ಚದುರಿದ ಹೃದಯ ಚೂರಾಯಿತು ಹುಚ್ಚು ಹುಡುಗನ ಪ್ರೀತಿ ಮೆಚ್ಚಿದ ಚೆಲುವೆ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಹಬ್ಬ ಜಾತ್ರೆ ಸಮಯದಲ್ಲಿ ಮೊದಲಿನಿಂದಲೂ ಕಲೆಯನ್ನು ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ ಯುವ ಪೀಳಿಗೆ ಕಲೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಗಜ್ಜುಗಾನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಜಿ ತಿಪ್ಪೇಸ್ವಾಮಿ ಮಾತನಾಡಿದರು ಸಮಾಜದಲ್ಲಿ ನಡೆಯುವ ಘಟನೆಗಳನ್ನು ಮೆಲುಕು ಹಾಕುವ ಸಾಮಾಜಿಕ ನಾಟಕ ಸಮಾಜದ ಅಭಿವೃದ್ಧಿ ಮತ್ತು ಏಳಿಗೆಗೆ ನಾಟಕದಲ್ಲಿ ಬರುವ ಉತ್ತಮ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ンうぞ。 ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಹೋಬಳಿಯ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟಗಾರ ಸಮಿತಿ ಅಧ್ಯಕ್ಷ ಜಿಪಿ ಮುದಿಯಪ್ಪ ಎಸ್ ಸಣ್ಣಕಾಮಯ್ಯ ರೈಲು ಇಲಾಖೆ ಗಿಡ್ಡಾಪುರ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಟಿ ಎನ್ ಶೈಲಾ ಮಂಜಣ್ಣ ಉಪಾಧ್ಯಕ್ಷ ಎಂ ತಿಪ್ಪೇಸ್ವಾಮಿ ರಾಮಸಾಗರ ಸದಸ್ಯರಾದ ಕೆ ಎಸ್ ಮಂಜಣ್ಣ ಪಾಲಮ್ಮ ಜಿ ಬೋರಯ್ಯ ಎಸ್ ಪ್ರೇಮ್ಲತಾ ಟಿ ಶಂಕರಮೂರ್ತಿ ರಾಧಮ್ಮ ಭೋಜ್ರಾಜ್ ಬಸಕ್ಕ ತಿಪ್ಪೇಸ್ವಾಮಿ ಡಿ ರೇವಣ್ಣ ಜಿ ಸೋಮ शेखर टी अशोक ग गीतम्मा सी कुमार लक्ष्मी महदेवण्ण मंजण्णा ತಿಮ್ಮಪ್ಪಯ್ಯನಹಳ್ಳಿ ಗಜ್ಜುಗಾನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಿ ಬೋರಯ್ಯ ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಟಿಎಂಸಿ ಅಧ್ಯಕ್ಷ ಜಿ ತಿಪ್ಪೇಸ್ವಾಮಿ ರಾಮಸಾಗರ ಪಿಪಿ ಮಹಾಂತೇಶ್ ಸಣ್ಣ ತಿಪ್ಪಯ್ಯ ಜಯಣ್ಣ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಜಿಪಿ ತಿಪ್ಪೇಸ್ವಾಮಿ ನಲಗೇತನಹಟ್ಟಿ ಗಾಯಕ ಕೆ ಟಿ ಮುತ್ತುರಾಜ್ ಸೇರಿದಂತೆ ಸಮಸ್ತ ಗಜ್ಜುಗಾನಹಳ್ಳಿ ಗ್ರಾಮಸ್ಥರು ಇದ ವರದಿ ಕೆ ಟಿ ಓಬಳೇಶ್ ಹಟ್ಟಿ. ಕಾರ್ಯಕ್ರಮದ ಉದ್ಘಾಟನೆ ತುಂಬಾ ಪ್ರಮುಖವಾಗಿರೋದ್ರಿಂದ ಈಗ ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಅಧ್ಯಕ್ಷತೆ ಎಲ್ಲ ಒಂದು ಸರ್ ಇಲ್ಲಿ ನಮ್ಮಲ್ಲಿ ಮೊದಲ ತುಂಬಾ ಚೆನ್ನಾಗಿ ಗ್ರಾಮ ನಡೆದಿದೆ ಈ ನಾಟಕ ಹೆಚ್ಚಿನ ಜೊತೆಗೆ ಯಾವುದೇ ಗಲಾಟೆ ಕೇಳಿದ ಎಲ್ಲ ನಾಟಕ ಕಲಾ ಪುರುಷರು ಈ ನಾಟಕವನ್ನು ಪ್ರಸರಿಸಬೇಕಾಗಿ ಕೇಳ್ತಾರೆ ಕರೆಸಿ ನನ್ನ ಸಾಮಾಜಿಕ ಸುಂದರ ನಾಟಕವನ್ನ ನಿಮ್ಮ ಗ್ರಾಮದವರಾಗಿರ್ತಕ್ಕಂಥ ನಿಮ್ಮ ಮಕ್ಕಳ ನಾಟಕವನ್ನು ಆಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಪೋಷಕ ಬಂಧುಗಳೇ ನೀವೆಲ್ಲರೂ ಕೂಡ ಶಾಂತಿ ರೀತಿಯಿಂದ ಕುತ್ಕೊಂಡು ನಮ್ಮ ಗ್ರಾಮದ ಮಕ್ಕಳು ಸಾಮಾಜಿಕ ಸುಂದರ ಸಾಮಾಜಿಕ ನಾಟಕವನ್ನ ಅಭಿನಯಿಸಕ್ಕೆ ರೆಡಿ ಆಗ್ತಾ ಇದ್ದಾರೆ ಇದು ಮನೋರಂಜನೆ ಕಾರ್ಯಕ್ರಮ ನೀವೆಲ್ಲರೂ ಬಹಳ ಸಂತೋಷದಿಂದ ನಮ್ಮ ಮಕ್ಕಳು ಆಡ್ತಾ ಇದ್ದಾರೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಬಂದಿದ್ರಿ ಹಾಗೂ ಈ ನಾಟಕವನ್ನ ಶಂಕರಸ್ವಾಮಿ ಹ್ಮ್ ಅಭ್ಲ ಪ್ರಯುಕ್ತ ಈ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ನಾನಾದ್ರೂ ಕೂಡ ನೀನೆ ಆ ಶಂಕು ಸ್ವಾಮಿ ಬಾವುಟವನ್ನ ಏರ್ಸ್ಲಿಕ್ಕೆ ಬಂದಿದ್ದೆ ನಿಮ್ ಗ್ರಾಮದಲ್ಲಿ ಬಹಳ ಶಾಂತಿಯಿಂದ ನಾನು ನೋಡಿದ್ದೀನಿ ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ ಯಾರು ಕೂಡ ಎಲ್ಲ ವರ್ಗದ ಜನರು ಆ ಒಂದು ಶಂಕುರ ಸ್ವಾಮಿ ಪಟವನ್ನು ಏರಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಸಾವಿರಾರು ಜನ ಊಟದ ವ್ಯವಸ್ಥೆಯು ಕೂಡ ಬಹಳ ಸ್ವಚ್ಛವಾಗಿ ಮಾಡಿದ್ರು ಆದ್ರೂ ಕೂಡ ಎಲ್ಲ ವರ್ಗದ ಜನರನ್ನ ನಿರ್ಮಿಸ್ತಾರೆ ಆ ಕಾರ್ಯಕ್ರಮವನ್ನು ಆ ಪಂದಿನ ರೀತಿಯಲ್ಲಿ ಇಟ್ಕೊಂಡು ಹೋಗಿ ಆ ಕಾರ್ಯಕ್ರಮ ಕೂಡ ನಡೆಯಲಿಲ್ಲ ಅಂತ ನನಗಾದ್ರೂ ಅನ್ನಿಸ್ತದೆ ಆದರೂ ಕೂಡ ಬಹಳ ಭಕ್ತಿಯಿಂದ ನಿಷ್ಠೆಯಿಂದ ಆ ಕಾರ್ಯಕ್ರಮವನ್ನು ನೀವು ಮಾಡಿದ್ದು ಸಂತೋಷವಾಯಿತು ಈ ಸಾಮಾಜಿಕ ನಾಟದಲ್ಲಿ ಸಾಮಾನ್ಯವಾಗಿ ಸಾಮಾಜಿಕ ನಾಯಕ ನಾಟಕ ಅಂತ ಹೇಳಿದ್ರೆ ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಇಲ್ಲಿ ಮರುಕಂಥ ಇಲ್ಲಿ ಸಮಾಜದಲ್ಲಿ ಕಳನಾಯಕ ಇರ್ತಾರೆ ಕಥ ನಾಯಕರು ಇರ್ತಾರೆ ಕಳನಾಯಕರನ್ನ ತಲೆ ಬೆಳಿಬೇಕು ನಾಯಕರು ಮೇಲ್ಕೊಳ್ಬೇಕು ಈ ಸಮಾಜದ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ಸಮಾಜದ ಒಂದು ಏಳಿಗೆಯನ್ನು ನಾವು ನೋಡ್ಬೇಕಾದ್ರೆ ಕೆಲವು ಘಟನೆಗಳನ್ನ ನಾವು ಯಾವ ರೀತಿ ಇದನ್ನ ಶಿಕ್ಷಿಸಿದ್ದೇನೆ ಅಂದ್ರೆ ಸಮಾಜದ ಏಳಿಗೆಗೆ ನಾವೆಲ್ಲರೂ ಕೂಡ ಈ ನಾಟಕದಲ್ಲಿ ಬರ್ತಕ್ಕಂಥ ಅಭಿಪ್ರಾಯವನ್ನು ಸಮಾಜದ ಹೊರತಿಗಾಗಿ ನಾವು ಅದನ್ನ ಕಲ್ತ್ಕೊಂಡು ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ ಸಮಾಜವನ್ನು ಪ್ರಗತಿಯತ್ತ ಕೊಂಡೊಯ್ಯಲಿಕ್ಕೆ ಸಾಕಾರ ಆಗ್ತದೆ ಈ ನಾಟಕದ ಮುಖೇನ ನಾವು ತಿದ್ದಬೇಕು ಅಂತಕ್ಕಂಥದ್ದು ಒಬ್ಬ ಕಲಾಕಾರನ ಸುಟ್ಟಿ ಇರುತ್ತೆ ಅದರಲ್ಲೇ

Thank you.